ಕುವೆಂಪುರವರು ಹೇಗೆ ಬರೆದರೋ ಹಾಗೆ ನಡ್ಕೊಂಡ್ರು. ಅವರ ಶಿಷ್ಯೆ ಇವರು ಕೂಡ ಅದೇ ದಾರಿಯಲ್ಲಿ ಬಂದರು. ಕುವೆಂಪುರವರ ಶಿಷ್ಯೆ, ಕುವೆಂಪು ಅವರಿಂದ ಪಾಠ ಕಲ್ತಂಥವ್ರು ಇವರು. ನಾನೊಬ್ಬ ಸಂಘಟಕನಾಗಿ ಅಮ್ಮನವರನ್ನು ಕಂಡ ಬಗ್ಗೆ, ಅಮ್ಮನವರು ಸಂಘಟಕರ ಬಗ್ಗೆ ಇಟ್ಕೊಂಡಿದ್ದಂಥ ಪ್ರೀತಿ ಬಗ್ಗೆ ಎರಡು ಮಾತು ಹೇಳೋದಾದರೆ, ಸ್ನೇಹಿತರೆ, ಈ ಸಾಹಿತ್ಯ ವಲಯದಲ್ಲಿ ಎರಡು ಥರ ಇದ್ದಾರೆ. ಒಂದು, ತುಂಬ ಚೆನ್ನಾಗಿ ಬರೀತಾರೆ, ಕಾವ್ಯ ರಚನೆ ಮಾಡ್ತಾರೆ, ಲೇಖನಗಳನ್ನ ಬರೀತಾರೆ, ಉತ್ತಮ ಅತ್ಯುತ್ತಮ ಕಾದಂಬರಿಗಳನ್ನ ಕೊಡ್ತಾರೆ, ಅತ್ ಅತ್ ಸಾಹಿತ್ಯಕ್ಕೆ ಹಲವು ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸ್ತಾರೆ. ಆದರೆ ಅವರಿಗೆ ಸಾಮಾಜಿಕ ಬದ್ಧತೆ ಇರಲ್ಲ, ಸಾಂಸ್ಕೃತಿಕ ಕಳಕಳಿ ಇರಲ್ಲ, ಜೀವ ವೈವಿಧ್ಯ ಒಂದು ಸಂವೇದನೆ ಇರಲ್ಲ. ಉದಾಹರಣೆಗೆ, ಈ ನಾಡಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಮಹಿಳೆಯರ ಬಗ್ಗೆ ದೌರ್ಜನ್ಯ ಆದಾಗ, ಶೋಷಿತರ ಬಗ್ಗೆ, ದಮನಿತರ ಬಗ್ಗೆ ಬಾಯಿ ಬಿಡಲ್ಲ ಅವರು. ಕಾವೇರಿ ವಿಚಾರ, ಕೃಷ್ಣ ವಿಚಾರ ಬಂದ ಬಂದಾಗ ಬಾಯಿ ಬಿಡಲ್ಲ ಅವರು. ಗಡಿ ವಿಚಾರ ಬಂದಾಗ ಬಾಯಿ ಬಿಡಲ್ಲ. ಭಾಷೆ ವಿಚಾರ ಬಂದಾಗ, ಶಿಕ್ಷಣದ ವಿಚಾರ ಬಂದಾಗ ಬಾಯಿ ಬಿಡಲ್ಲ. ಆದರೆ ಉತ್ತಮ ಸಾಹಿತಿಗಳು, ಉತ್ತಮ ಬರಹಗಾರರು, ಅದು ಒಂದು ಗುಂಪು. ಇನ್ನೊಂದು, ಅವರು ಕೂಡ ಉತ್ತಮ ಸಾಹಿತಿಗಳು, ಕವಿಗಳು, ಸಾಹಿತ್ಯ ಲೋಕಕ್ಕೆ, ಸಾರಸ್ವತ ಲೋಕಕ್ಕೆ ತಮ್ಮದೇ ಆದಂಥ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಇವರು ಅದರ ಜೊತೆಗೆ ಅವರ ಬಡವಣಿಗೆ ಬರವಣಿಗೆಯಾಗಿರುತ್ತೆ, ಅವರ ನಡೆಯಾಗಿರುತ್ತೆ, ಅವರ ನುಡಿಯಾಗಿರುತ್ತೆ, ಅವರು ಹಾಗೇ ಇರ್ತಾರೆ. ಅವರ ಬರವಣಿಗೆ ಮತ್ತು ಅವರ ನುಡಿಯಲ್ಲಿ ವ್ಯತ್ಯಾಸ ಇರಲ್ಲ, ಅವರ ಸಾಹಿತ್ಯ ಮತ್ತು ಅವರ ನಡೆಯಲ್ಲಿ ವ್ಯತ್ಯಾಸ ಇರಲ್ಲ, ಒಂದೇ ಆಗಿರುತ್ತೆ. ಅವ್ರು ಯಾವ ರೀತಿ ಬರೀತಾರೆ ಅದೇ ರೀತಿ ನಡ್ಕೊಳ್ತಾರೆ. ಆ ಗುಂಪಿಗೆ ಸೇರಿದವರು ಕಮಲಾ ಹಂಪನವರು. ಕಾರಣ ನಿಮಗೆ ಗೊತ್ತು, ಕುವೆಂಪುರವರು ಹೇಗೆ ಬರೆದರೋ ಹಾಗೆ ನಡ್ಕೊಂಡ್ರು. ಅವರ ಶಿಷ್ಯೆ ಇವರು ಕೂಡ ಅದೇ ದಾರಿಯಲ್ಲಿ ಬಂದರು. ಕುವೆಂಪುರವರ ಶಿಷ್ಯೆ, ಕುವೆಂಪು ಅವರಿಂದ ಪಾಠ ಕಲ್ತಂಥವ್ರು ಇವರು. ಎಲ್ಲೇ ಈ ನಾಡಿನಲ್ಲಿ ಯಾವುದೇ ಮೂಲೆಯಲ್ಲಿ ಯಾವುದೇ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ, ಅವಳು ದೌರ್ಜನ್ಯಕ್ಕೊಳಗಾದಾಗ, ಅಥವಾ ಇನ್ನೇನೋ ಆಕೆಗೆ ಅನ್ಯಾಯ ಆದಾಗ ಕಮಲಾ ಹಂಪನವರು ಹೇಳಿಕೆ ಕೊಡೋದ್ರ ಮುಖಾಂತರ ಅಥವಾ ಸಭೆಗಳಲ್ಲಿ ಪ್ರ ಭಾಷಣ ಮಾಡುವ ಮುಖಾಂತರ ಹೀಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಆ ನೊಂದ ಮಹಿಳೆಗೆ ತಮ್ಮ ಸಾಂತ್ವನವನ್ನು ತಿಳಿಸೋದ್ರ ಮುಖಾಂತರ ಒಂದು ನೈತಿಕ ಬೆಂಬಲವನ್ನು ಕೊಡ್ತಿದ್ದಂಥವರು ಕಮಲಾ ಹಂಪನಾ ಅವರು. ಹಾಗಾಗಿ ಅವರು ನಮಗೆ ಸಮಾಜಮುಖಿಯಾಗಿದ್ದಾರೆ. ಒಬ್ಬ ಬರಹಗಾರ ಯಾವಾಗ ಲೋಕಪ್ರಿಯ ಆಗ್ತಾನೆ ಅಂದರೆ, ಒಬ್ಬ ಬರಹಗಾರ್ತಿ ಯಾವಾಗ ಸಮಾಜ ಸಮಾಜಮುಖಿ ಆಗ್ತಾನೆ ಅಂದರೆ, ಅವರು ಸಮಾಜದ ವಿಚಾರಗಳಿಗೆ ಸ್ಪಂದಿಸಿ, ಸಮಾಜ ತಪ್ಪು ಮಾಡಿದಾಗ, ವ್ಯವಸ್ಥೆ ತಪ್ಪು ಮಾಡಿದಾಗ, ವ್ಯವಸ್ಥೆ ಅಂದರೆ ಸರ್ಕಾರ ತಪ್ಪು ಮಾಡಿದಾಗ ಅದನ್ನು ಸರಿದಾರಿಗೆ ತರುವಲ್ಲಿ ಪ್ರಯತ್ನ ಪಡ್ತಾರಲ್ಲ, ಅವರು ನಿಜವಾದ ಸಮಾಜಮುಖಿಗಳು, ಜನಮುಖಿಗಳು. ಆ ಸಾಲಿಗೆ ಸೇರಿದವರು ಕಮಲಾ ಹಂಪನವರು. ಯಾಕೆಂತೇಳಿದ್ರೆ ಅವರು ಒಂದು ಮಾತನ್ನು ನೇರವಾಗಿ ಹೇಳ್ತಾ ಇದ್ರು, ಕನ್ನಡ ಚಳುವಳಿ ಸಮಾರಂಭದಲ್ಲಿ ಕನ್ನಡ ಹೋರಾಟಗಾರರ ಸಮ್ಮುಖದಲ್ಲೇ ಹೇಳ್ತಾ ಇದ್ರು, ಧೈರ್ಯವಾಗಿ ಹೇಳ್ತಾ ಇದ್ರು, ಇಂಗ್ಲೀಷನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ಇಂಗ್ಲೀಷನ್ನು ಒಂದು ಭಾಷೆಯನ್ನು ಕಲಿಸಲೇಬೇಕು ಒಂದನೇ ತರಗತಿಯಿಂದ ಅಂತೇಳಿ ನೇರವಾಗಿ ಹೇಳ್ತಾ ಇದ್ರು. ಎದೆಗುಂದುತ್ತಿರಲಿಲ್ಲ, ಎದುರ್ತಿರಲಿಲ್ಲ. ಚಳುವಳಿಗಾರಿದ್ದಾರೆ, ಧಿಕ್ಕಾರಕ್ಕೂ ಅವು ಯಾವ ಭಯ ಇಲ್ದೇನೆ ನಿರ್ಭೀತಿಯಿಂದ ಹೇಳ್ತಾ ಇದ್ರು. ಅಂದರೆ ಅವರ ಕಳಕಳಿ ಏನಂದರೆ, ನಗರದಲ್ಲಿರ್ತಕ್ಕಂಥ ಶ್ರೀಮಂತರಿಗೆ, ಮೇಲ್ವರ್ಗದವ್ರಿಗೆ ಅಷ್ಟೇ ಇಂಗ್ಲೀಷ್ ಆಗ್ಬಿಟ್ರೆ, ದುಡಿಯುವ ಜನರು, ಶ್ರಮಿಕರು, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ದನ ಮೇಯಿಸ್ತಕ್ಕಂಥ, ಗೊಬ್ಬರ ಸುರಿತಕ್ಕಂಥ ಆ ಮಕ್ಕಳು ಇಂಗ್ಲೀಷ್ ಕಲೀದೇ ಇದ್ದರೆ ಈ ಮಕ್ಕಳ ಜೊತೆ ಪೈಪೋಟಿ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಅವ್ರು ಓದ್ತಾರೆ ಕನ್ನಡ ಮಾಧ್ಯಮದಲ್ಲೇ, ಇವ್ರು ಇಂಗ್ಲೀಷ್ ಮಾಧ್ಯಮದಲ್ಲಿ ಬರ್ತಾರೆ. ಆದರೆ ನೀವು ಸಂದರ್ಶನದಲ್ಲಿ ಮಾಧ್ಯಮ ಕೇಳಲ್ಲ, ಪ್ರಶ್ನೆ ಕೇಳ್ತಾರೆ ಅವರು. ಆಗ ಈ ಮಕ್ಕಳು ಸುಲಲಿತವಾಗಿ ಹೇಳಿದಾಗ ನಮ್ಮ ಹಳ್ಳಿ ಮಕ್ಕಳಿಗೆ ಸಾಮಾನ್ಯವಾಗಿ ಅವ್ರಿಗೊಂದು ಹಿಂಜರಿಕೆ ಬಂದ್ಬಿಡುತ್ತೆ, ಒಂದು ಏನೋ ಸಂಕುಚಿತ ಮನೋಭಾವ, ಅಯ್ಯೋ ನಾನು ಹೀಗಿದ್ದೀನಿ, ನನ್ನ ಬಟ್ಟೆ ಹೀಗಿದೆ, ನಾನು ಹೀಗೆ ಕಲ್ತಿದ್ದೀನಿ ಅನ್ನುವ ಭಾವನೆ ಬರುತ್ತೆ. ಅದು ಬರಬಾರ್ದು, ಸರ್ವರು ಕಲಿಬೇಕು. ಕನ್ನಡವನ್ನು ಚೆನ್ನಾಗಿ ಕಲಿತು, ಕನ್ನಡ ಮಾಧ್ಯಮದಲ್ಲೇ ಕಲಿತು, ಕನ್ನಡ ಬಾ ಇಂಗ್ಲೀಷನ್ನು ಒಂದು ಭಾಷೆಯನ್ನಾಗಿ ಕಲಿಸ್ಬೇಕು ಅಂತೇಳಿ ನೇರವಾಗಿ ಹೇಳಿದಂಥವರು ಅವರು ಕನ್ನಡ ಹೋರಾಟದ ಸಭೆಗಳಲ್ಲಿ. ಕನ್ನಡ ಸಾಹಿತ್ಯ ಪರಿಷತ್ತು ಚಂಪಾವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಪರಿಷತ್ತಿನ ಆವರಣದಲ್ಲೇ ನಡೀತಿದ್ದು, ರಾಮಣ್ಣವ್ರಿಗೂ ಗೊತ್ತು, ಪರಿಷತ್ತಿನ ಆವರಣದಲ್ಲೇ ನಡೀತಿದ್ದು. ಶಿಕ್ಷಣ ನೀತಿ ಬಗ್ಗೆ ಆದಾಗ ಕಮಲಾ ಹಂಪನವರು ನೇರವಾಗಿ ಹೇಳಿದಂಥದ್ದು, ನಮ್ಮ ಗ್ರಾಮೀಣ ಮಕ್ಕಳಿಗೂ ಕನ್ ಇಂಗ್ಲೀಷನ್ನು ಒಂದನೇ ತರಗತಿಯಿಂದ ಒಂದು ಭಾಷೆಯನ್ನಾಗಿ ಕಲಿಸಿ. ಕನ್ನಡ ಇದ್ದೇ ಇರುತ್ತೆ, ಕನ್ನಡ ತಾಯಿ ಭಾಷೆ, ಗರ್ಭದಲ್ಲೇ ಅವನಿಗೆ ಕನ್ನಡ ಜ್ಞಾನ ಬಂದ್ಬಿಟ್ಟಿರುತ್ತೆ, ಹಾಗಾಗಿ ಅವನು ಕನ್ನಡಿಗನೇ. ಆದರೆ ಇಂಗ್ಲೀಷ್ನಲ್ಲಿ ಅವನು ಕನ್ನಡ ಕನ್ನಡ ಮಾಧ್ಯಮ ಅಂತ ಓದ್ಕೊಂಡು ಇಂಗ್ಲೀಷ್ನಲ್ಲಿ ಅವನು ಮಂಕಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವನು ಸರಿಸಮವಾಗಿರಬೇಕು ನಗರವಾಸಿಗಳಿಗೂ ಅಂತೇಳಿ ಇಂಥ ಒಂದು ಪರಿಕಲ್ಪನೆ ಇಟ್ಕೊಂಡಂಥವ್ರು ಅವರು ಕೊನೆ ಇಸು ಉಸಿರಿರುವವರೆಗೂ ಅದನ್ನೇ ಹೇಳ್ತಾಯಿದ್ರು, ಅದೇ ಪ್ರತಿಪಾದನೆ ಮಾಡ್ತಾಯಿದ್ರು ಅವರು, ಯಾವುದಕ್ಕೂ ಅಂತಿರಲಿಲ್ಲ. ಮತ್ತು ಭಾಷೆ ವಿಚಾರ ಬಂದಾಗ ನಾನು ಆಗಲೇ ಹೇಳ್ದಾಗೆ ಜಲದ ವಿಚಾರ, ಕಾವೇರಿ ವಿಚಾರ ಬಂದಾಗ ಹೋರಾಟ ಮಾಡಿದ್ರೆ, ರಾಮಣ್ಣವರು ಸಂಘರ್ಷ ಸಮಿತಿಯವರು ಹೋರಾಟ ಮಾಡಿದ್ರೆ ನೇರವಾಗಿ ಅವ್ರ ಜೊತೆ ಗುರುತಿಸ್ಕೊಳ್ತಿದ್ರು. ಎಷ್ಟು ಜನ ಸಾಹಿತಿಗಳು ಬರ್ತಾರೆ ಹೋರಾಟಕ್ಕೆ ಇವತ್ತು, ಎಷ್ಟು ಜನ ಮಹಿಳಾ ಹೋರಾಟಗಾರ್ತಿರು ಬರ್ತಾರೆ? ಕೆಲವೇ ಕೆಲವು ಜನ ಬೆಂಗಳೂರಿರ್ತಕ್ಕಂಥವ್ರು, ಕೆಲವೇ ಕೆಲವು ಜನ ಹೋರಾಟಗಳಲ್ಲಿ ಭಾಗವಹಿಸ್ತಾರೆ, ಜನಪರ ಚಳುವಳಿಯಲ್ಲಿ ಭಾಗವಹಿಸ್ತಾರೆ, ಜನಪರ ಹೋರಾಟಗಳಲ್ಲಿ ಭಾಗವಹಿಸ್ತಾರೆ, ಸಾಮಾಜಿಕ ಚಿಂತನೆಗಳನ್ನ ಇಟ್ಕೊಂಡಿರ್ತಾರೆ. ಈ ಥರ ಎಲ್ಲ ಇಟ್ಕೊಂಡಿದ್ದಕ್ಕೆ ಇವತ್ತು ಕಮಲಾ ಹಂಪನವರು ನಾಡಿನುದ್ದಗಲಕ್ಕೂ ಜನಮಾನಸದಲ್ಲಿ ಉಳ್ಕೊಳ್ತಾರೆ, ಜನಮಾನಸದಲ್ಲಿ. ಮತ್ತು ಇನ್ನೊಂದು ವಿಚಾರ ಅಂದರೆ, ಇದು ನನಗೂ ಅನುಭವ ಆಗಿರ್ಬೋದು, ನಾಗರಾಜ ಸ್ವಾಮಿಯವ್ರಿಗೂ ಅನುಭವ ಆಗಿರುತ್ತೆ, ಎಲ್ಲ ಸಂಘಟಕರಿಗೂ ಅನುಭವಕ್ಕೆ ಬಂದಿರುತ್ತೆ. ಏನಂದರೆ, ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಅವ್ರನ್ನ ಕರಿಬೇಕು ಅಂತ ದೂರವಾಣಿ ಮಾಡಿದ್ರೆ ಅವರು, ನಾನು ಈ ಥರ ನನ್ನ ಹೆಸರು ಹೇಳಿದ ತಕ್ಷಣ ಅಮ್ಮನೇ ಫೋನ್ ತಗೊಂಡ್ರೆ ಇನ್ ಪಕ್ಕದಲ್ಲಿ ಹಂಪನ ಕೇಳ್ತಾರೆ, ಯಾರದು ಫೋನ್ ಮಾಡೋದು ಅಂದರೆ ನಮ್ಮ C K Ramegowda ಅಂತಾರೆ, ನಮ್ಮ ನಾಗರಾಜ ಸ್ವಾಮಿ ಅಂತಾರೆ. ಅವ್ರು ಏನು ಹೇಳೋಕೆ ಮೊದಲು ನಮ್ಮ ಅಂತ ಸೇರಿಸ್ಕೊಳ್ತಾರೆ. ಆ ನಮ್ಮ ಅನ್ನೋದಿಲ್ಲ ಆಪ್ತತೆ ಇದೆಯಲ್ಲ, ಆ ಆಪ್ತತೆ ಇದೆಯಲ್ಲ, ಆ ಮಾತೃವಾತ್ಸಲ್ಯ ಇದೆಯಲ್ಲ, ಅದು ಯಾವ ಬರಹಗಾರ್ತಿಗಳು ಕಾಣೋಕ್ಕೆ ಸಾಧ್ಯ ಇಲ್ಲ, ಯಾವ ಸಾಹಿತಿಗಳಲ್ಲೂ ಕಾಣಲ್ಲ. ನಮ್ಮಂಥ ಕೆಲವು ಸಾಹಿತಿಗಳು ಹೇಳುವುದೇ ಇಲ್ಲ ನಮ್ಮನ್ನು. ನಾವು ಕಾರ್ಯಕ್ರಮ ಕರೆದ್ರೆ ಅವ್ರನ್ನ ಯಾವ ರೀತಿ ಉಪಚರಿಸಬೇಕು, ಯಾವ ರೀತಿ ಕಳಿಸ್ಕೊಡ್ಬೇಕು, ಅವ್ರ ಮನೆ ಬಿಡ್ತಾವಿಂದ ಮತ್ತೆ ಮನೆ ಸೇರೋದ್ರೊಳಗೆ ನಮ್ದು ಇದಾಗ್ಬಿಟ್ಟಿರುತ್ತೆ. ಆದರೆ ಆಗಲ್ಲ. ನಾನು ಬರ್ತೀನಪ್ಪ, ಎಷ್ಟು ಗಂಟೆಗೆ ಬರಬೇಕು, ಐದು ಗಂಟೆ ಬರಬೇಕಾ, ನಾಲ್ಕು ಐವತ್ತೈದಕ್ಕೆ ಇರ್ತಾರೆ ಅವರು. ಇಂಥ ಸಮಯ ಪರಿಪಾಲನೆ ಮಾಡ್ತಕ್ಕಂಥ ಕಮಲಮ್ಮನವ್ರನ್ನ ಅವರು ನಮಗೆ ಈ ರೀತಿಯಾಗಿ ಒಂದು ಸಾಮಾಜಿಕ ಸಂಯೋಜನೆ ಇಟ್ಕೊಂಡು, ಸಾಮಾಜಿಕ ಚಿಂತನೆ ಇಟ್ಕೊಂಡು ಅವರು ತಮ್ಮ ಬರಹವನ್ನು ಮಾಡಿದ್ರು. ಅವರು ತಮ್ಮ ವಿದ್ಯಾಭ್ಯಾಸ, ಅವರು ದೇವನಹಳ್ಳಿಯಲ್ಲಿ ಜನಿಸಿದ್ರು ಕೂಡ ಅವರು ಚಳ್ಳಕೆರೆಯಲ್ಲಿ ಪ್ರಾಥಮಿಕ ಶಾಲೆಯನ್ನು ಮುಗಿಸಿ ಅಲ್ಲಿಂದ ತುಮಕೂರಿಗೆ ಬಂದು ಅಲ್ಲಿಂದ ಅವರು ಬಿ ಎ ಮತ್ತು ಸ್ನಾತಕೋತ್ತರ ಪದವಿಯನ್ನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕಲಿತಾರೆ. Kuvempu ಅವರಿಂದ ಪಾಠ ಕಲಿತಾರೆ. Kuvempu ಅವರ ಸಂಪರ್ಕ ಸಿಗುತ್ತಲ್ಲ, ಹಾಗಾಗಿ ಕುವೆಂಪುರವರ ವಿಚಾರಧಾರೆಗಳನ್ನ ಮೈಗೂಡಿಸ್ಕೊಳ್ತಾರೆ. ಜೊತೆಗೆ ಆಮಾ ನಾಯಕರವರ ಮಾರ್ಗದರ್ಶನದಲ್ಲಿ ಅವರ ಪಿ ಎಚ್ ಡಿಯನ್ನು ಕೂಡ ಮುಗಿಸ್ತಾರೆ. ಹೀಗೆ ಅವರ ಉದ್ದಕ್ಕೂ ಕೂಡ ಉನ್ನತ, ಸ್ವಾಮೀಜಿಯವರು ಹೇಳಿದಾಗೆ ಉನ್ನತ ವ್ಯಕ್ತಿಗಳ ಸಂಪರ್ಕ ಸಿಗುತ್ತೆ. ಆ ಉನ್ನತ ವ್ಯಕ್ತಿಗಳ ಸಂಪರ್ಕ ಸಿಕ್ಕಿದಾಗ ಉನ್ನತವಾದಂಥ ವಿಚಾರಗಳು ಬಂದಾಗ ಅವರು ತಮ್ಮ ವಿದ್ವತ್ತಿಂದ ಈ ನಾಡಿಗೆ ಬೆಳಕಾಗಿದ್ದಾರೆ. ಹಾಗಾಗಿ ಕೊನೆಯದಾಗಿ ಸ್ನೇಹಿತರೆ, ಇವತ್ತು ಹಂಪನಾ ಮತ್ತು ನಾಡೋಜ ದ ಇವರು ಕಮಲಮ್ಮನವರು ಆ ದಾಂಪತ್ಯ ಇದೆಯಲ್ಲ, ನಿಜವಾಗಿ ನಾವು ಓದ್ತಾ ಇದ್ದೋ ಮುದ್ದಣ್ಣ ಮನೋರಮನ ಸಲ್ಲಾಪ, ಹೀಗಾಗಿ ಕೆಲವು ಕಥೆಗಳೆಲ್ಲೋ ಪುರಾಣಗಳಲ್ಲೋ ಅಥವಾ ಹಿರಿಯ ಈ ರೀತಿ ಇದ್ದು ಅಂತ. ಆದರೆ ನಮ್ಮ ನಡುವೆ ನಮ್ಮ ನಡುವಿನ ಅಂಥ ದಂಪತಿಗಳು ನೋಡ್ಬಿಟ್ವಲ್ಲ, ಎಂಥ ಆದರ್ಶ ದಂಪತಿಗಳು, ಹೇಗಿತ್ತು ಅವರ ಜೀವನ, ಹೇಗೆ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂದ್ರೆ ಇಬ್ಬರು ಬರಬೇಕು. ಕಾರ್ಯಕ್ರಮದಲ್ಲಿ ಅವರು ಅತಿಥಿಗಳು ಅಲ್ಲದೇ ಇದ್ರೂ ಕೂಡ ಅವ್ರು ಒಪ್ಪುವ ಕಾರ್ಯಕ್ರಮ, ಅವ್ರು ಮೆಚ್ಕೊಳ್ಳುವಂಥ ಕಾರ್ಯಕ್ರಮ, ಅವರ ಸಿದ್ಧಾಂತ ತತ್ವಗಳಿಗೆ ಹತ್ತಿರವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವರು ಬಂದು ಕುಳಿತಿದ್ದು ಕಾರ್ಯಕ್ರಮ ಮುಗಿಯುವವರೆಗೂ ಇದ್ದು ಹೋಗ್ತಾ ಇದ್ರು. ಇದು ನಾವು ಬೇರೆ ಸಾಹಿತಿಗಳಲ್ಲಿ ಸ ಮತ್ತು ಲೇಖಕರಲ್ಲಿ ಕಾಣೋಕ್ಕಾಗಲ್ಲ. ಹಾಗಾಗಿ ಅವರು ನಲವತ್ತೆಂಟಕ್ಕೂ ಹೆಚ್ಚು ಕೃತಿಗಳಿದ್ದಾರೆ. ಈಗಾಗಲೇ ಸ್ವಾಮೀಜಿ ಹೇಳಿದ್ದಾರೆ ಅವರು ಯಾವ್ಯಾವ ವಿಭಾಗದಲ್ಲಿ ಅವರ ಸಾಹಿತ್ಯ ಸೇವೆ ಸಲ್ಲಿಸಿದಂಥ ನಲವತ್ತೆಂಟಕ್ಕೂ ಹೆಚ್ಚು ಕೃತಿಗಳನ್ನ ಕೊಟ್ಟಿರ್ತಕ್ಕಂಥ ಈ ಒಂದು ಅಧ್ಯಾಪನ, ಲೇಖನ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಆ ತಾಯಿಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೊಟ್ಟಿದೆ, ದೇಜಗೋ ಸಂಸ್ಥೆಯವರು ಪ್ರಶಸ್ತಿ ಕೊಟ್ಟಿದೆ. ಹೀಗೆ ಹಲವಾರು ಸಾಹಿತ್ಯಗಳಿಗೆ ಅವರು ಭಾಜನರಾಗಿದ್ದಾರೆ. ಜೊತೆಗೆ ಎಪ್ಪತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಕೂಡ ಆ ಸಮ್ಮೇಳನದಲ್ಲೂ ಕೂಡ ಕನ್ನಡದ ಬಗ್ಗೆ ಅವರ ಭಾಷಣ ತುಂಬ ಹಸ್ಖಲಿತವಾಗಿದೆ. ಅದನ್ನೆಲ್ಲ ಹೇಳಕ್ಕೆ ಸಮಯ ಇಲ್ಲ. ಅಷ್ಟು ಸೊಗಸಾಗಿ ಆ ಕ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಭಾಷಣ ಮಾಡ್ತಾರೆ. ಕೊನೆಯದಾಗಿ ಸ್ನೇಹಿತರೆ, ಸ್ವಾಮೀಜಿಯವರು ಪ್ರಸ್ತಾಪ ಮಾಡೋದಕ್ಕೆ ಮಾಡಬೇಕೇನೋ ಅನ್ನಿಸುತ್ತೆ ಅಷ್ಟೇ, ನನಗೇನದ್ರ ಬಗ್ಗೆ ಆಸಕ್ತಿ ಇರಲಿಲ್ಲ. ಸಾಹಿತ್ಯ ಪರಿಷತ್ ವಿಚಾರ ಬಂದಾಗ ನಾನಾಗಲಿ ರಾಮಣ್ಣವರಾಗಲಿ ನಾವೆಲ್ಲ ಸಾಹಿತ್ಯ ಪರಿಷತ್ತಿನ ಒಂದು ಭಾಗವಾಗಿದ್ದಂಥವ್ರು.
ಏನಾಗಿದೆ ಅಂದರೆ, ಸ್ವಾಮೀಜಿ ಹೇಳಿದಾಗೆ ಪರಿಷತ್ತು ಪರಿಷತ್ತಾಗಿ ಉಳಿದಿಲ್ಲ, ಬಹುಜನರ ಪರಿಷತ್ತಾಗಿತ್ತು. ಬಹುಜನರ ಪರಿಷತ್ ಹಾಗೇ ಉಳ್ಕೋಬೇಕಾಗಿತ್ತು. ಈಗ ಅದು ಕೆಲವೇ ಜನರ ಪರಿಷತ್ ಕಡೆಗೆ ಆ ಕಡೆ ಹೊರಟಿದೆ. ಕೆಲವು ವರ್ಷಗಳ ಕಾಲ ಬಹುಜನರ ಪರಿಷತ್ತಾಗಿತ್ತು, ಅದಕ್ಕೂ ಹಿಂದೆ ಕೆಲವೇ ಜನರು, ಆಮೇಲೆ ಬಹುಜನರು, ಈಗ ಮತ್ತೆ ಕೆಲವೇ ಜನರ ಪರಿಷತ್ತಾಗಿ ಹೋಗ್ತಾ ಇದೆ. ಮೊನ್ನೆ ಒಂದು ಪತ್ರಿಕೆಯಲ್ಲಿ ಹೇಳಿಕೆ ತಾವೆಲ್ಲ ನೋಡಿದ್ದೀರಾ, ಅದು ಆಗಬಾರ್ದು, ಆ ರೀತಿ ಹೇಳಿಕೆ ಕೊಡಬಾರ್ದು. ಕಾರ್ಯಕಾರಿ ಸಮಿತಿ ಪೂರ್ಣವಾಗಿಲ್ಲ. ಇವರು ಹೇಳ್ತಾರೆ ಇನ್ನೂ ಮಂಡ್ಯದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆದೇ ಇಲ್ಲ, ದಿನಾಂಕ ಈಗ ನಿಗದಿಪಡಿಸಿದ್ದಾರೆ. ಅವತ್ತಿನ ಸಂದರ್ಭ ಹೇಗೆ ಬರುತ್ತೋ ಗೊತ್ತಿಲ್ಲ, ಆಗಬೇಕು ಸಮ್ಮೇಳನ ಯಶಸ್ವಿಗಾಗಲಿ, ಅದನ್ನು ಆಸೆ ಪಡೋಣ. ಆದರೆ ಅವತ್ತಿನ ಸಂದರ್ಭ ಏನಾಗುತ್ತೋ ಆ ಸಂದರ್ಭದಲ್ಲಿ ಆ ಸಮ್ಮೇಳನ ಇನ್ನೂ ಮುಗ್ದಿಲ್ಲ. ಆಗಲೇ ಇವರು ನಾನು ನವದೆಹಲಿಯಲ್ಲಿ ಎಂಬತ್ತಾರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಆಯ್ಕೆ ಮಾಡಬೇಕಾದಂಥದ್ದು, ಇದನ್ನು ತೀರ್ಮಾನ ಮಾಡಬೇಕಾದಂಥವ್ರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ. ಆ ಕಾರ್ಯಕಾರಿ ಸಮಿತಿಯಲ್ಲಿ ಒಬ್ಬ ಗಣ್ಯರಿರ್ತಾರೆ. ಆ ಗಣ್ಯರು ಯಾರಂದರೆ ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರಲ್ಲ, ಆ ಅಧ್ಯಕ್ಷರು ಕೂಡ ಕಾರ್ಯಕಾರಿ ಸಮಿತಿಯಲ್ಲಿರ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ಇವ್ರು ಹೆಂಗೆ ಹೆಂಗೆ ಇದನ್ನು ಹೇಳಿಕೆ ಬರುತ್ತೆ? ಹೆಂಗೆ ಇನ್ನು ಸಾಹಿತ್ಯ ಅಖಿಲ ಎಂಬತ್ತೈದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನೇ ಆಯ್ಕೆ ಮಾಡಿಲ್ಲ, ಇವರಾಗಲೇ ಎಂಬತ್ತಾರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ದೆಹಲಿಯಲ್ಲಿ ಮಾಡ್ತೀರಿ, ಎಲ್ಲ ಕನ್ನಡದಲ್ಲೇ ಪ್ರಮಾಣವಚನ ತಗೊಂಡ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ ಇದೇನು ಹುಚ್ಚಾಟನ, ಬೆಪ್ಪಾಟನ? ಇದನ್ನು ನಾನೊಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯನಾಗಿ ಇಲ್ಲಿ ಸುಮ್ಮನೆ ಇದು ಅಮ್ಮನವರು ಸಾಹಿತ್ಯ ಪ್ರೇಮಿಗಳಾಗಿ ಅವರು ಸಮ್ಮೇಳನಾಧ್ಯಕ್ಷರಾಗಿರೋ ಕಾರಣಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ಹೊರತು ಬೇರೆ ಯಾವ ದುರಾಲೋಚನೆಯಿಂದ ನಾನು ಹೇಳ್ತಾ ಇಲ್ಲ. ಹಾಗಾಗಿ ಇಂಥವನ್ನ ಮತ್ತು ಇನ್ನೊಂದು ತಪ್ಪು ಮಾಡಿದ್ರು ಅವರು, ರಮಣ್ಣವ್ರಿಗೆ ಗೊತ್ತು, ನಾವು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳನ್ನು ದಿನಾಂಕವನ್ನು ನಿಗದಿಪಡಿಸ್ತಕ್ಕಂಥದ್ದು ಕಾರ್ಯಕಾರಿ ಸಮಿತಿ. ಮೂರು ತಿಂಗಳು ಮುಂಚೆನೇ ಕಾರ್ಯಕಾರಿ ಸಮಿತಿ ಸಭೆ ಕರೆದು ದಿನಾಂಕವನ್ನು ನಿಗದಿ ಮಾಡಿ ಅದನ್ನು ಅಧ್ಯಕ್ಷರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ಒಂದು ಪತ್ರ ಕೊಡಬೇಕು. ಇನ್ನು ಮೂರು ತಿಂಗಳಲ್ಲಿ ಕಾರ್ಯಕ್ರಮ ಇದೆ, ಇಂಥ ದಿನಾಂಕ, ಇದನ್ನು ನೀವು ಗುರ್ತಿಟ್ಕೊಳ್ಬೇಕು ಅಂತೇಳಿ ಕೊಡಬೇಕೇ ಹೊರತು ಕನ್ನಡ ಸಾಹಿತ್ಯ ಪರಿಷತ್ತೇ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿ ಅವ್ರ ಬಾಯಿನಲ್ಲಿ ದಿನಾಂಕ ಹೇಳಿಸ್ತಾರೆ ಅಂದರೆ ಇದು ಕನ್ನಡ ಸಾಹಿತ್ಯ ಪರಿಷತ್ಗೆ ಆಗ್ತಿರ್ತಕ್ಕಂಥ ಅಪಮಾನ. ಸದಸ್ಯರಲ್ಲಿ ಏನು ಮಾಡ್ತಾ ಇದ್ದಾರೆ? ಕನ್ನಡ ಸಾಹಿತ್ಯ ಸಮ್ಮೇಳನದ ದಿನಾಂಕವನ್ನು ನಿಗದಿ ಮಾಡೋರು ಮುಖ್ಯಮಂತ್ರಿಗಳಲ್ಲ ಅಥವಾ ಮುಖ್ಯಮಂತ್ರಿ ಕಚೇರಿ ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ, ಅದಕ್ಕೆ ಅಧಿಕಾರ ಇದೆ. ಆದರೆ ಅದನ್ನೆಲ್ಲವನ್ನ ಬಿಟ್ಟು ಇವರು ನೇರ ವಿಧಾನಸೌಧಕ್ಕೆ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರ ಕೈಲಿ ಅನೌನ್ಸ್ ಮಾಡಿ ಅವ್ರು ಹೇಳ್ತಾರೆ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಯಾರನ್ನು ಮಾಡ್ತೀರಾ, ನಮಗದು ಗೊತ್ತಾಗಬೇಕು ಅಂತ ಹೇಳ್ತಾರೆ. ಎಲ್ಲಿಗೆ ಬರ್ತಾ ಇದೆ? ಆದ್ದರಿಂದ ನಾವೆಲ್ಲ ಪ್ರಶ್ನಿಸೋದನ್ನು ಬಿಡ್ತಾ ಇದ್ದೀವಿ. ಪ್ರಶ್ನಿಸೋದನ್ನು ಬಿಡ್ತಾ ಇರೋದಕ್ಕೆ ಇಂಥ ಹುಚ್ಚಾಟಗಳು ನಡೀತಾ ಇದೆ ಅಂತ ಹೇಳ್ತಾ ಇಂಥ ಸಂದರ್ಭದಲ್ಲಿ ಮಾತೃಶ್ರೀ ನಾಡೋಜ ಡಾಕ್ಟರ್ ಕಮಲಾ ಹಂಪನವರಿಗೆ ಮತ್ತೊಮ್ಮೆ ನನ್ನ ಗೌರವಪೂರ್ವಕ ನುಡಿ ನಮನಗಳು.